ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ಆವರಣದಲ್ಲಿಂದು ಆಯೋಜಿಸಲಾಗಿದ್ದ ರೈತ ಸಂತೆಗೆ ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ರೈತ ದಿನಾಚರಣೆ ಅಂಗವಾಗಿ ಆಯೋಜಿಸಲಾಗಿದ್ದ ರೈತ ಸಂತೆಯಲ್ಲಿ ನೂರಾರು ಮಂದಿ ಕೃಷಿಕರು ಪಾಲ್ಗೊಂಡು ತಾವು ಬೆಳೆದಿದ್ದ ಉತ್ಪನ್ನಗಳು ಹಾಗೂ ವಿವಿಧ ರೀತಿಯ ಸಸಿಗಳು, ಹಣ್ಣುಗಳ ಪ್ರದರ್ಶನ ಮತ್ತು ಮಾರಾಟ ಮಾಡಿದರು. ರೈತ ಸಂತೆಗೆ ಸುಮಾರು 20,000ಕ್ಕೂ ಹೆಚ್ಚು ಮಂದಿ ಭೇಟಿ ನೀಡಿದ್ದರು. ಅಂದಾಜು 10 ಲಕ್ಷ ರೂಪಾಯಿ ವಹಿವಾಟನ್ನು ನಿರೀಕ್ಷಿಸಲಾಗಿದೆ. ಇದೇ ರೀತಿಯ ಸಂತೆಯನ್ನು ಪ್ರತಿ ವಾರಾಂತ್ಯದಲ್ಲಿ ಮತ್ತು ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ಆಯೋಜಿಸುವಂತೆ ಬೇಡಿಕೆಗಳು ಕೇಳಿಬಂದಿವೆ.
ಮಾಡ್ತಿದ್ದಾರೆ,
ದೂರದರ್ಶನದೊಂದಿಗೆ ಮಂಡ್ಯ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರಾದ ಡಾ ಕಮಲಾಬಾಯಿ, ಕೃಷಿ ವಿಜ್ಞಾನ ಕೇಂದ್ರದಿಂದ ರೈತ ಮಹಿಳೆಯರಿಗೆ ಕೃಷಿ ಚಟುವಟಿಕೆಗಳ ತರಬೇತಿ ನೀಡಲಿದ್ದು, ಕೃಷಿ ಸಂತೆಯಲ್ಲಿ ಮಹಿಳೆಯರು ತಯಾರಿಸಿದ ಆಹಾರೋತ್ಪನ್ನಗಳ ಮಾರಾಟ ಮಾಡಲಾಗಿದೆ ಎಂದರು.
ಆದಾಯವನ್ನ ಗಳಿಸ್ಕೋತಾ ಇದ್ದಾರೆ. ಹಾಗೆಯೇ ನಾವು ಈಗ ಇತ್ತೀಚಿನ ದಿನಗಳಲ್ಲಿ ಸಾವಯವ ಕೃಷಿ, ನೈಸರ್ಗಿಕ ಕೃಷಿಗೆ ಒತ್ತನ್ನ ಕೊಡ್ತಾ ಇದ್ದೀವಿ. ಸೊ ಸಾವಯವ ಕೃಷಿಯಲ್ಲಿ ಬೆಳೆದಂತಹ ನಮ್ಮ ಉತ್ಪನ್ನಗಳನ್ನ ನಮ್ಮ ರೈತರು ಇಲ್ಲಿ ತಂದು ಅವರು ಮಾರಾಟವನ್ನ ಮಾಡ್ತಿದ್ದಾರೆ.
ಯಳಂದೂರು ನಿವಾಸಿ ಕುಮಾರಸ್ವಾಮಿ, ರೈತ ಸಂತೆಯಲ್ಲಿ ಭಾಗವಹಿಸಿರುವುದು ತಮಗೆ ಹೆಚ್ಚಿನ ಲಾಭ ತಂದುಕೊಟ್ಟಿದೆ ಎಂದು ತಿಳಿಸಿದರು.
ನೋಡಿ, ನಮಗೆ ಬಹಳ ತುಂಬ ಚೆನ್ನಾಗಿದೆ. ಇಲ್ಲಿ ಸಿಗ್ತಕ್ಕಂಥ ಒಂದು ಯಾವುದು ಎಳ್ನೀರು, ನ್ಯಾಚುರಲ್ ಎಳ್ನೀರು ಕುಡಿದು ಅದು ಬಹಳ ಎಳ್ನೀರು ಥರನೇ ತುಂಬ ಚೆನ್ನಾಗಿತ್ತು ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ದೊಡ್ಡಬಳ್ಳಾಪುರ ನಿವಾಸಿ ಎಂಸಿ ರಾಜಣ್ಣ, ತಮ್ಮ ಕೃಷಿ ಉತ್ಪನ್ನಗಳನ್ನು ಇಲ್ಲಿ ಮಾರಾಟ ಮಾಡಲಾಗಿದೆ. ಗ್ರಾಹಕರಿಗೂ ಹೊರೆಯಾಗದಂತೆ ಮತ್ತು ರೈತರಿಗೂ ನಷ್ಟವಾಗದಂತೆ ಸಮತೋಲಿತ ದರ ನಿಗದಿಪಡಿಸಲಾಗಿದೆ ಎಂದರು.
ಮಾರಾಟ ಮಾಡ್ತಾ ಇದೀವಿ. ಅಂದ್ರೆ ಬೆಲೆನೂ ಒಂದು ರೀಸನಬಲ್ ರೇಟ್ ಇಟ್ಕೊಂತೀವಿ. ನಾವು ಬೆಳೆದಿರೋರು ಅಂತ ಹೇಳ್ಬಿಟ್ಟು ಜಾಸ್ತಿ ಇಟ್ಕೊಳ್ಳೋದಿಲ್ಲ. ಯಾರು ರೈತರಿಗೂ ತೊಂದರೆ ಆಗಬಾರ್ದು ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ ಸರ್.
ಮಂಡ್ಯದ ರೈತ ಮಂಜುನಾಥ್, ಸಂಕ್ರಾಂತಿ ಹಿನ್ನೆಲೆಯಲ್ಲಿ ಸಾವಯವ ಬೆಲ್ಲ ಮತ್ತು ಕಬ್ಬನ್ನು ರೈತ ಸಂತೆಯಲ್ಲಿ ಮಾರಾಟ ಮಾಡಲಾಗಿದೆ.
ನಾವು ಬೆಳೆದಿರೋದು ಇದು
ಇದು ಆರೋಗ್ಯಪೂರ್ಣವಾದ ಉತ್ಪನ್ನ ಎಂದರು.
ತುಂಬ ಕಷ್ಟ ಇದೆ, ಆದರೂ ಕೂಡ ಜನಗಳಿಗೆ ಒಂದು ಒಳ್ಳೇದು ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಬೆಳೆದು ಇಲ್ಲಿಗೆ ತಗೊಬಂದಿದ್ದೀವಿ ಸರ್. ಮತ್ತು ಈ ರೈತ ದಿನಾಚರಣೆ ವಿಶೇಷಕ್ಕೋಸ್ಕರ ಇವತ್ತು ಇಲ್ಲಿ ಅಟೆಂಡ್ ಮಾಡಿದ್ದೆ, ಫಸ್ಟ್ ಟೈಮ್ ಅಟೆಂಡ್ ಮಾಡಿದ್ದೀವಿ ಇಲ್ಲಿಗೆ.
ಯಲಹಂಕದ ನಾಗರಾಜು, ಅಮಟೆ ಗಿಡ ಎಂದರೆ ಇಂದಿನ ಬಹುತೇಕ ಜನರಿಗೆ ಮಾಹಿತಿ ಇಲ್ಲ. ಹಾಗಾಗಿ ಅಮಟೆ ಗಿಡ, ಅಮಟೆಕಾಯಿಯಿಂದ ತಯಾರಿಸಿದ ಉಪ್ಪಿನಕಾಯಿ ಮಾರಾಟಕ್ಕೆ ಇಡಲಾಗಿದೆ ಎಂದರು.
3 ವರ್ಷಕ್ಕೆ ಕಾಯಿ ಬಿಡುತ್ತೆ. ಉಪ್ಪಿನಕಾಯಿಗೆ ಯೂಸ್ ಮಾಡ್ಬೋದು, ಮಿಡಿ ಉಪ್ಪಿನಕಾಯಿ, ಚಿತ್ರಾನ್ನ, ಗೊಜ್ಜು, ಚಟ್ನಿ ಎಲ್ಲ ಯೂಸ್ ಮಾಡ್ಬೋದು. ಚೆನ್ನಾಗಿ ರೆಸ್ಪಾನ್ಸ್ ಇದೆ ಸರ್.
ಬೆಂಗಳೂರು ವಿದ್ಯಾರಣ್ಯಪುರದ ಶಿಲ್ಪ, ಇಂತಹ ಸಂತೆಗಳು ಪ್ರತಿ ವಾರಾಂತ್ಯದಲ್ಲಿ ನಡೆದರೆ ಜನರಿಗೆ ಹೆಚ್ಚು ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಉತ್ಪನ್ನಗಳು, ಆಮೇಲೆ ಜೇನುತುಪ್ಪ, ಈ ತರ ಎಲ್ಲ ಅಗ್ರಿಕಲ್ಚರ್ಗೆ ರಿಲೇಟೆಡ್ ಆದಂತ ಎಲ್ಲ ರೀತಿಯಾದ ಉತ್ಪನ್ನಗಳನ್ನ ಇಲ್ಲಿ ಮಾರಾಟಕ್ಕೆ ಇಡಲಾಗಿದೆ. ತುಂಬಾ ಚೆನ್ನಾಗಿದೆ. ನಾವು ಎಲ್ಲ ನೋಡಿದ್ವಿ, ತುಂಬಾ ಇಷ್ಟ ಆಗಿದೆ. ಎಲ್ಲರೂ ಪ್ರತಿ ತಿಂಗಳು ಮೂರನೇ ವಾರ ರೈತ ಸಂತೆನ ಆರ್ಗನೈಸ್ ಮಾಡ್ತಾರೆ. ಎಲ್ಲರೂ ಬಂದು ವಿಸಿಟ್ ಮಾಡ್ಬೇಕು.
ಬೆಂಗಳೂರಿನ ಶೋಭಾ ಮೊಟ್ಟೆಯನ್ನು ಬಳಸದೆ ಬೇಕರಿ ತಿನಿಸುಗಳನ್ನು ತಯಾರಿಸಿದ್ದು, ಈ ಕುರಿತು ಜನರಿಗೆ ಮಾಹಿತಿ ನೀಡುವುದರೊಂದಿಗೆ ಮಾರಾಟಕ್ಕೂ ಅವಕಾಶ ಕಲ್ಪಿಸಲಾಗಿದೆ ಎಂದರು.
ಹೇಳಿ ನಾವು ಕಂಪ್ಲೀಟ್ ಎಗ್ಲೆಸ್ ಬೇಕ್ಸ್ ಮಾಡ್ತೀವಿ ಮತ್ತೆ ಬೆಣ್ಣೆಯಿಂದ ಯೂಸ್ ಮಾಡಿ ಮಿಲ್ಲಟ್ಸ್ ಇಂದ ಪ್ರಾಡಕ್ಟು, ಮೈದಾಯಿಂದ product, whole wheat flour, gluten free products ಎಲ್ಲಾನು ಮಾಡ್ತೀವಿ.
ವಿಜಯಪುರ ಜಿಲ್ಲೆಯ ಶ್ರೀಶೈಲ ಸಿದ್ದಪ್ಪ ರೈತರು ಬೆಳೆದ ಹಣ್ಣು ತರಕಾರಿಯನ್ನು ಮಾರಾಟ ಮಾಡುತ್ತಿದ್ದು, ಇದರಿಂದ ಎಲ್ಲರಿಗೂ ಅನುಕೂಲವಾಗಲಿದೆ. ಹಾಗಾಗಿ ಪ್ರತಿ ಜಿಲ್ಲೆಯಲ್ಲೂ ಇಂತಹ ಮೇಳ ಆಯೋಜಿಸಬೇಕು ಎಂದು ಮನವಿ ಮಾಡಿದರು.
ಸಭೆ ಸಮಾರಂಭಗಳ ಜೊತೆಗೆ ಈ ವರ್ಷ ವಿಶೇಷ ಸಂತೆಯನ್ನು ಮಾಡಿದ್ದು, ಬಹಳಷ್ಟು ರೈತರಿಂದ ರೈತರಿಗಾಗಿ ರೈತರೇ ಒಂದು ಮಾರುಕಟ್ಟೆಯನ್ನು ನಿರ್ಮಾಣ ಮಾಡುವಂತ ವ್ಯವಸ್ಥೆ ಕೃಷಿ ಸಂತೆಯಾಗಿದ್ದು, ಈ ಒಂದು ಸಂತೆಯಲ್ಲಿ ಅನೇಕ ಪ್ರದರ್ಶನ, ಮಾರಾಟ ಮತ್ತು ವಿಶೇಷವಾಗಿ ಸಸ್ಯಗಳ ಒಂದು ಪ್ರದರ್ಶನ ಜಾಗೃತಿ ಮೂಡಿಸ್ತಾ ಇರೋದು ತುಂಬಾ ಸಂತೋಷ ಆಗ್ತಾ ಇದೆ.